ಕೆಲವರು ಹೇಳ್ತಾರೆ ಒಂದು ಸ್ವಲ್ಪ ಈ ತೀರಾ ಅನು ಆರಂಭದ ಹಂತದಲ್ಲಿದ್ದರೆ ಬೋರ್ಡೋ ಮಿಕ್ಸರ್ ಸಹ ಸ್ಪ್ರೇ ಆಗ್ತದೆ ಅಂತೇಳಿ ಆಗಿದೆ. ಈಗ ನನಗೆ ನಾನು ಹೇಳ್ತೇನೆ, ಎಲೆಚುಕ್ಕಿ ರೋಗ ನನಗೆ ಬರಲಿಲ್ಲ. ಯಾಕೆಂತ ಕೇಳಿದ್ರೆ ನಾನು ನಮ್ಮ ಸುತ್ತಮುತ್ತ ತೋಟದಲ್ಲಿ ನಮ್ಮ ಇದರ ಹತ್ತಿರದಲ್ಲಿ ಇಲ್ಲ. ಆದರೆ ನಾನು ಆಗಸ್ಟ್ ತಿಂಗಳಲ್ಲಿ ಅಂತರ್ವ್ಯಾಪಿ ಅಂದರೆ ಸಿಸ್ಟಮಿಕ್ ಫಂಗಿಸೈಡನ್ನು ನಾನು ಅಡಿಕೆ ಮರಕ್ಕೆ ಸ್ಪ್ರೇ ಮಾಡಿದ್ದೇನೆ. ಮೂರನೇ ಸ್ಪ್ರೇ ಮಾಡುವಾಗ ಆಗಸ್ಟ್ ತಿಂಗಳಲ್ಲಿ ಯಾವುದೇ ಹೇಳಿ ಫೋಲಿಯರ್ ಸ್ಪ್ರೇಯಲ್ಲಿ ಸಿಸ್ಟಮಿಕ್ ಫಂಗಿಸೈಡ್ ಅಂದರೆ ಕಾಂಟ್ಯಾಕ್ಟ್. ಈಗ ಇದರಲ್ಲಿ ನೋಡಿದರೆ ಬೋರ್ಡೋ ಮಿಕ್ಸರ್ ನೋಡಿದರೆ ಅದು ಬರೀ ಒಂದು ಲೇಪ, ನೀವು ಅದನ್ನು ಮರದಲ್ಲಿ ಇದರಲ್ಲಿ ಹೊಯ್ದು ಬಿಟ್ಟರು ಸಾಕು, ಎರೆದು ಬಿಟ್ಟರು ಸಾಕು, ಅಥವಾ ಹೇಗೆ ಬೇಕಿದ್ರೂ ಮಾಡಿ, ಅದು ಎಲ್ಲೆಲ್ಲ ಅದಕ್ಕೆ ಮದ್ದಿನ ಪ್ರಮಾಣ ಉಳಿತದೋ ಅಲ್ಲಿ ಅದು ಇನ್ನೊಂದು ರೋಗವನ್ನು ಅದೊಂದು ಜಸ್ಟ್ ನಮ್ಮ ಚಳಿ ಆಗದಾಗೆ ನಮಗೆ ನಾವು ಬಟ್ಟೆ ತೊಟ್ಟಾಗೆ ಆಗ್ತದೆ ಅಷ್ಟೇ. ಅದು ಒಳಗಿನ ಇದಕ್ಕೆ ಪ್ರಯೋಜನ ಆಗೋದಿಲ್ಲ. ಒಳಗಿಂದಕ್ಕೆ ಅದು ಸಿಸ್ಟಮಿಕ್ ಆಗಿ ಅದರ ಮರದಿಂದ ಒಳಗೆ ನಿಮಗೆ ಆಹಾರಕ್ಕೆ ನಾವು ಟ್ಯಾಬ್ಲೆಟ್ನಾಗೆ ತಗೊಳ್ಬೇಕಾ, ಅದು ನಮ್ಮ ದೇಹದಲ್ಲಿ ಒಳಗೆ ಹೋಗಿ ಬೇರೆ ಯಾವುದೇ ಕಾಯಿಲೆಯನ್ನು ನಾಶ ಮಾಡಬೇಕು ಅಂತ ಹೇಳಿದ್ರೆ ನಾವು ದೇಹದ ಒಳಗೆ ತಗೊಳ್ಬೇಕು. ಇದೇ ರೀತಿ ದೇಹದ ಒಳಗೆ ಮರದ ಒಳಗೆ ಹೋಗಬೇಕು ಅಂತಾದರೆ ಅಂತರ್ವ್ಯಾಪಿ ಶಿಲೀಂಧ್ರನಾಶಕಗಳನ್ನು ನಾವು ಸ್ಪ್ರೇ ಮಾಡಲೇಬೇಕು. ದೊಡ್ಡ ಸಮಸ್ಯೆ ಇದೆ ಅಂತರ್ವ್ಯಾಪಿ ಶಿಲೀಂಧ್ರನಾಶಕ. ಯಾಕೆ ಅಂತ ಕೇಳಿದ್ರೆ ಅದು ಉಳಿದದ್ದು ಒಂದು ಸ್ಪ್ರೇ ಮಾಡಿ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಅವಧಿ ಇರ್ತದೆ. ಆಗಸ್ಟಲ್ಲಿ ನೀವು ಸ್ಪ್ರೇ ಮಾಡಬೇಕಿದ್ದಾದರೆ ಕನಿಷ್ಠ ಒಂದು ಮೂರು ನಾಲ್ಕು ದಿವಸ ಬಿಸಿಲು ಬೇಕು, ಅದಕ್ಕೆ ಬಿಸಿಲು ಬೇಕು, ಅದು ನೀರನ್ನು ತಗೊಳ್ಬೇಕು ಅಂತ ಹೇಳಿ ಅದಕ್ಕೆ ಸ್ವಲ್ಪ ಕಾಣಬೇಕು. ಯಾಕೆಂತ ಕೇಳಿದ್ರೆ ಮರದಲ್ಲಿ ಗಿಡದಲ್ಲಿ ಅದು ಮಾತ್ರ ಅದು ಉಳ್ಕೊಂಡ್ರೆ ನಾವು ಸ್ಪ್ರೇ ಮಾಡಿದ್ದು ಅಂಟಿಕೊಳ್ತದೆ, ಅದರಲ್ಲಿ ಏನು ಸಮಸ್ಯೆ ಸಮಸ್ಯೆ ಇಲ್ಲ, ಅಂಟಿಕೊಳ್ತದೆ ಸೋಗೆಯಲ್ಲಿ. ಆದರೆ ಅದನ್ನು ಹೀರಿಕೊಂಡು ಅದನ್ನು ಇಡೀ ಪಸರಿಸಬೇಕು ಅಂತ ಕೇಳಿದರೆ ಮರದಿಂದ ಅಡಿಕೆ ಮರಕ್ಕೆ ಬಾಯಾರಿಕೆ ಅಂದರೆ ಹಸಿವಾಗಬೇಕು. ಅದು ಈ ಹಸಿವಾದ ತಕ್ಷಣ ಅದರಲ್ಲಿ ಬಾಷ್ಪೀಕರಣ ಕ್ರಿಯೆ ಆರಂಭ ಆಗ್ತದೆ. ಅದರಲ್ಲಿ ಬಾಷ್ಪೀಕರಣ ಕ್ರಿಯೆ ಆರಂಭ ತಕ್ಷಣ ಇದು ಸಹ ಒಳಗೆ ಹೋಗ್ತದೆ, ಸಿಸ್ಟಮಿನ ಒಳಗೆ ಹೋಗ್ತದೆ, ಅದು ಪಸರಿಸ್ತದೆ. ಇಪ್ಪತ್ತು ಇಪ್ಪತ್ತೈದು ದಿವಸ, ಕೆಲವು ಸಮಯ ಒಳ್ಳೆ ಬಿಸಿಲಿದ್ದಾಗ ಒಂದು ತಿಂಗಳವರೆಗೆ ನಮಗೆ ಅದರಲ್ಲಿ ಪ್ರೊಟೆಕ್ಷನ್ ಸಿಗ್ತದೆ ಆ ರೋಗದಿಂದ. ನೆಕ್ಸ್ಟ್ ಬರುವಾಗ ಎರಡನೇ ಸ್ಪ್ರೇಗೆ, ಈ ಮೊದಲನೇ ಸ್ಪ್ರೇ ಏನಾಗ್ತದೆ ಅಂತ ಕೇಳಿದ್ರೆ ಅದು ಫಂಗಲ್ ರೆಸಿಸ್ಟೆನ್ಸ್, ಈ ಸಿಸ್ಟಮಿಕ್ ಫಂಗಿಸೈಡ್ನ ದೊಡ್ಡ ಸಮಸ್ಯೆ ಅದು. ನಾನು ಕಳೆದ ಸಲ ಮೆಟಲಾಕ್ಸಿಲ್ ಈ ಸಲ ಕೊಟ್ಟೆಗೆ ಸ್ಪ್ರೇ ಮಾಡಿದವರಿಗೆ ಹೇಳ್ತಾ ಇದ್ದೆ, ಇಪ್ಪತ್ತು ದಿವಸ ಭಾರಿ ಒಳ್ಳೆ ರಿಸಲ್ಟ್ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇದ್ರು. ಯಾವುದು ಬೋರ್ಡೋ ಮಿಕ್ಸರ್ನೊಟ್ಟಿಗೆ ಬೋರ್ಡೋ ಮಿಕ್ಸರ್ನೊಟ್ಟಿಗೆ ಮೆಟಲಾಕ್ಸಿಲ್ ಸ್ಪ್ರೇ ಖಂಡಿತ ತಪ್ಪು. ಒಂದು ಸಲ ನಿಮಗೆ ರಿಸಲ್ಟ್ ಬರ್ತದೆ. ಯಾಕೆಂತ ಕೇಳಿದ್ರೆ ಮೆಟಲಾಕ್ಸಿಲ್ ಸ್ಪ್ರೇ ಮಾಡುವುದಿದ್ರೂ ಸಹ ಎಂಬತ್ತೊಂದನೇ ಇಸವಿಯಲ್ಲಿ, ಸುಮಾರು ಎಂಬತ್ತನೇ ಇಸವಿಯಲ್ಲಿ ಬಾಯರ್ ಸಂಸ್ಥೆಯು ಮೆಟಲಾಕ್ಸಿನಲ್ಲ ಈ ಪೊಟ್ಯಾಟೊ ಲೀಫ್ ಬ್ಲೈಟ್ ಅಂತೇಳಿ ಒಂದು ಅದು ಘೋರವಾದ ಇದು ಬರ್ತದೆ, ಫಂಗಲ್ ಡಿಸೀಸ್, ಅದು ಶಿಲೀಂಧ್ರ ನಾಶ, ಶಿಲೀಂಧ್ರ, ಅದಕ್ಕೆ ಸ್ಪ್ರೇ ಮಾಡಿದರು. ಎರಡೇ ವರ್ಷ, ಮೂರನೇ ವರ್ಷ ಇದೇ ಇದನ್ನು ಸ್ಪ್ರೇ ಮಾಡಿದಲ್ಲಿ ಯಾವುದೇ ಪ್ರಯೋಜನ ಆಗಲಿಲ್ಲ. ಬರೀ ನೀರು ಸ್ಪ್ರೇ ಮಾಡಿದಷ್ಟೇ ಉಪಯೋಗ ಆಗಿದೆ ಅಷ್ಟೇ ಅದರಲ್ಲಿ. ಯಾಕೆಂತ ಕೇಳಿದ್ರೆ ಉಳಿದ ಫಂಗಸ್ಸು ಆ ಎಲ್ಲವೂ ನಾಶ ಆಗೋದೇ ಇಲ್ಲ. ಯಾವುದೇ ಫಂಗಿಸೈಡ್ ಹಾಕಿದರೂ ಸಹ ಆ ಉಳಿದ ಫಂಗಸ್ಸು ರೆಸಿಸ್ಟೆನ್ಸ್ ಡೆವಲಪ್ ಮಾಡ್ತದೆ, ರೋಗ ನಿರೋಧಕ ಶಕ್ತಿಯನ್ನು ತೆಕ್ಕೊಳ್ತದೆ. ತೆಕ್ಕೊಂಡ ಮೇಲೆ ಯಾವುದೇ ಅದು ನಾಶಕಕ್ಕೆ ಅದು ಬಗ್ಗುವುದಿಲ್ಲ.
ಇದೇ ಸಮಸ್ಯೆ ನಮ್ಮ ಅಡಿಕೆ ಕೊಳೆ ರೋಗಕ್ಕೂ ಸಹ ಆಗಿದೆ ಈ ವರ್ಷ. ಮೆಟಲಾಕ್ಸಿಲ್ ಯೂಟ್ಯೂಬನ್ನು ಖಂಡಿತ ನಂಬಬೇಡಿ, ಅಲ್ಲಿ ಸಹ ನಂಬಬೇಡಿ. ಯಾರು ಅಂದರೆ ಈ ರೋಗಿಗಳು ಹೇಳಿದ್ದನ್ನು ನಂಬ್ತೀರಾ, ಡಾಕ್ಟರ್ ಹೇಳಿದ್ದನ್ನು ನಂಬ್ತೀರಾ ಅಂತೇಳಿ ಎಷ್ಟೇ ಇರುವಂಥ ಸಂಗತಿಗಳು. ನನಗೆ ಪ್ರಯೋಜನ ಆಗಿದೆ ಅಂತೇಳಿ ಅವನು ತಮಾಷೆಗೆ ಹೇಳಲಿಕ್ಕೂ ಸಾಕು, ಅಥವಾ ಅವನಿಗೆ ಒಂದು ಸಲ ಪ್ರಯೋಜನ ಆಗಿದೆ ಅಂತೇಳಿ ಕಂಡಿಲಿಕ್ಕೂ ಸಾಧ್ಯತೆ ಇದೆ. ನಾವು ಅಲ್ಲ ಅಂತೇಳಿ ಯಾರನ್ನು ಹೇಳೋದಿಲ್ಲ. ಆದರೆ ಮೂವತ್ತನೇ ದಿವಸ, ಇಪ್ಪತ್ತೈದನೇ ದಿವಸ ಈ ಪುನಃ ಮೆಟಲಾಕ್ಸಿಲ್ ಹಾಕಿದಾಗ ಅದು ಬಗ್ಗುವುದಿಲ್ಲ. ಅದಕ್ಕೆ ಅದಕ್ಕೆ ಬೇಕಾಗಿ ಎಲೆ ಚುಕ್ಕಿಯಲ್ಲಿ ನಿಮ್ಮ ಎಲ್ಲ ಕಡೆ ಹೇಳ್ತೀರಿ, ಒಂದು ಸಲ ಒಂದು ಸ್ಪ್ರೇ ಮಾಡಿದರೆ ನಿಮಗೆ ಟಾಟಾ ಮಾಸ್ಟರ್ ಹಾಕಿದರೆ ನೆಕ್ಸ್ಟ್ ಇನ್ನೊಂದು ಸಲ ಅವತಾರ ಹಾಕಿ ಅಥವಾ ಹೆಕ್ಸೋಕೊನಜೋಲ್ ಹಾಕಿ, ಸಾಫ್ ಹಾಕಿ, ಇನ್ನೊಂದು ಹಾಕಿ ಅಂತೇಳಿ ಅದು ನಾವು ಬದಲಿಸ್ತಾ ಇರಬೇಕು. ಹಾಗೆ ಇದ್ದರೆ ಮಾತ್ರ ಇದನ್ನು ಕಂಟ್ರೋಲಿಗೆ ತರಬಹುದು. ಇನ್ನೊಂದು ಸಂಗತಿ ಹೇಳುವ, ಇದರಲ್ಲಿ ಇಷ್ಟೆಲ್ಲ ಮಾಡೋದು ನಾವು ಕೇವಲ ಇದಕ್ಕೆ ಮಾತ್ರ ಅಂತ ತಿಳ್ಕೊಂಡಿದ್ದೇವೆ. ಸ್ಪ್ರೇ ಮಾಡಿದರೆ ನಿಮ್ಮ ಕೆಲಸ ಮುಗಿಯುವುದಿಲ್ಲ. ಅಡಿಕೆ ಮರದ ಆರೋಗ್ಯ ಹೇಗಿದೆ, ನೀವು ಕೊಟ್ಟ ನಮ್ಮ ಅಡಿಕೆ ಮರ ಬೆಳೆಯುವಂಥ ನಮ್ಮ ಮಣ್ಣು ಹೇಗಿದೆ, ಅದರಲ್ಲಿ ಸಾಯಿಲ್ ಹೆಲ್ತ್ ಮೋಸ್ಟ್ ಇಂಪಾರ್ಟೆಂಟ್. ಹೆಚ್ಚಿನ ಕಡೆಗಳಲ್ಲಿ ನಾನು ನೋಡಿದ್ದೇನೆ ಐದು, ಐದೂವರೆ, ಆರರ ಪಿ ಎಚ್ ಸಹ ಇಲ್ಲ, ಐದೂವರೆ ಪಿ ಎಚ್ ಅಥವಾ ಐದು ಪಿ ಎಚ್ ಇರುವಂಥ ಮಣ್ಣುಗಳು ತುಂಬ ಇದೆ ನಮ್ಮಲ್ಲಿ. ನಮ್ಮಲ್ಲಿ ಏನಕ್ಕೆ ಆಗ್ತದೆ ಅಂತ ಕೇಳಿದರೆ, ವರ್ಷದ ಆರು ತಿಂಗಳು ಮಳೆ ಬರುವಾಗ ನೀರು ಬಸಿದು ಹೋಗಿದೆ. ಉಜಿರು ಕಣ್ಣಿರುವ ತೋಟಗಳು ನಾನು ಎಲ್ಲಿ ಸಹ ನೋಡಲಿಲ್ಲ ಇಷ್ಟೊತ್ತಿಗೆ. ಮೊನ್ನೆ ಶಂಕರ್ ನಮ್ಮ ತೋಟದಲ್ಲಿ ನೋಡಿ ಇದನ್ನೇ ಇದೇ ಮಾತು ಹೇಳಿದ್ದಾರೆ, ಇಷ್ಟೊಂದು ಉಜಿರು ಕಣ್ಣಿರುವ ತೋಟ ಎಲ್ಲಿ ಸಹ ಇಲ್ಲ ಅಂತೇಳಿ. ಅಲ್ಲ, ಇರ್ಬೋದು, ಆದರೂ ಹಳಬರು ಈಗಲೂ ಇದ್ದಾರೆ. ಹೊಸಬರಲ್ಲಿ ಯಾರಿಗೂ ಸಹ ಉಜಿರೆ ಕಣ್ಣಿ ಅಂತೇಳಿ ಕಾನ್ಸೆಪ್ಟ್, ನೀರು ನೀರು ಅವು ಮನತ ನಿಪ್ಪುಜಿ ನೀ ಬರ್ಸ ಬತ್ತನವು ಅಂತ ಹೇಳ್ತಾರೆ. ಬಟ್ ಅಡಿಯಲ್ಲಿ ಬಾಟ್ಲಿನಲ್ಲಿ ತುಂಬಿಸಿಟ್ಟಾಗ ನೀರಿರ್ತದೆ. ಆ ನೀರು ಬಸಿದು ಹೋಗುವುದಿಲ್ಲ ಅಂತ ಹೇಳಿದ ತಕ್ಷಣ ಅಲ್ಲಿ ಮಣ್ಣಿನ ರಸಸಾರ ಕಡಿಮೆ ಆಗ್ತಾ ಹೋಗ್ತದೆ. ಮಣ್ಣಿನ ರಸಸಾರ ಅಂತೇಳಿ ದೊಡ್ಡ ಯೋಚನೆ ಅಂತ ಇಲ್ಲ. ಅದರಲ್ಲಿ ಹೈಡ್ರೋಜನ್ ಅಂದರೆ ಆ ಇದಕ್ಕೆ ಹೈಡ್ರೋಜನ್ ಅಯೋನ್ ಕನ್ನಡದಲ್ಲಿ ಅಂತ ಹೇಳ್ತಾರೆ, ಅದಕ್ಕೆ ಮರ್ತೋಯ್ತು. ಅದು ಜಾಸ್ತಿ ಆಗ್ತಾ ಹೋಗ್ತದೆ. ನೀರಿನ ಅಂಶ ಜಾಸ್ತಿಯಾಗಿ ಹೋಗುವಾಗ, ಜಾಸ್ತಿ ಆಗ್ತಾ ಹೋದಾಗ ಜಲಜನಕ, ಜಲಜನಕದ ಅಯೋನ್ ಅಂದರೆ ಆ ಅಣು ಜಾಸ್ತಿ ಆದ, ಜಲಜನಕ ಅಂತ ಹೇಳಿದ್ರೆ ಬೇರೆ ಅಂತ ಇಲ್ಲ, ನೀರು, ನೀರಿನ ಅಣು ಜಾಸ್ತಿ ಆದ ಹಾಗೆ ಮಣ್ಣಿನಲ್ಲಿ ತೇವಾಂಶ ಅಂದರೆ ಆ ಇದರಲ್ಲಿ ಬೇರು ಸಾಯಲಿಕ್ಕೆ ಶುರುವಾಗ್ತದೆ. ಮಣ್ಣಿನ ಆ ಏನೆಲ್ಲ ನಮ್ಮ ಹತ್ರ ಮಣ್ಣಿನ ಖನಿಜಗಳಿವೆ ಅದು ಯಾವುದು ಸಹ ಈ ಜಲಜನಕನ ಜಲಜನಕದೊಟ್ಟಿಗೆ ಹೈಡ್ರೋಜನ್ ಏನಿದೆ ಅದರ ಒಟ್ಟಿಗೆ ಮೈಲ್ಡ್ ಆ್ಯಸಿಡ್ ಆಗ್ತದೆ. ಆ್ಯಸಿಡ್ ಆಗಿ ಪಿ ಎಚ್ ಡೌನ್ ಆಗ್ತಾ ಇರ್ತದೆ. ಮೂರು ಗಂಟೆ ಸ್ಪ್ರಿಂಕ್ಲರ್ ಹಾಕುವವರು, ನನ್ನ ಅಷ್ಟಲ್ಲಿ ಹಾಕುವವರಿಗೆ ಅದು ನೀವು ಏನು ಹಾಕಿದರೂ ಸಹ ವರ್ಷ ವಾರಕ್ಕೆ ಮೂರು ಗಂಟೆ ಸ್ಪ್ರಿಂಕ್ಲರ್ ಹಾಕಿದ ದಿವಸದ್ದು ಸಹ ಪಿ ಎಚ್ ತುಂಬ ಕಡಿಮೆ ಬರ್ತಾ ಇದೆ. ಐದು ಪಿ ಎಚ್ ಇದ್ದರೆ ನೀವು ಕೊಡುವ ಯಾವುದೇ ಗೊಬ್ಬರಗಳು, ಆರೋಗ್ಯ ಇದಾಗಲಿ, ಸಾವಯವ ಆಗಲಿ, ಹಿಂಡಿಗಳಾಗಲಿ, ಕೆಮಿಕಲ್ ಆಗಲಿ, ಅದು ಸಿಗುವುದಿಲ್ಲ.